ಹಲೋ ಫ್ರೆಂಡ್ಸ್, ನಾವತ್ತ ಎಲ್ಲಿ ಹೊಂಟವಪ್ಪ ಅಂದ್ರೆ ಗದಗ. ಗದಗಲ್ಲಿ ayurvedic ಅನ್ನೋ ಹಾಸ್ಪಿಟ್ಲ್ ಐತಿ. ಹೆಂಗೆ ayurvedic ಇದೈತಿ, ಹೆಂಗೈತಿ ಇದೈತಿ ಅಂತ ಒಟ್ಟು ನೋಡಕ್ಕೆ ಹೊಂಟವಪ್ಪ. ಹೆಂಗೆ ಐತಿ ಎಲ್ಲ ತೋರ್ಸನ್ ಬರ್ರಿಪ್ಪ ಮುಂದೆ ಹೋಗೋಣಂತ ಹೊಂಟೇಗ. ಗದಗ ಹೊಂಟೆವು. ಹೋಗ್ತಾ ಇದು ಗದಗ ಯರಗಟ್ಟಿ, ನರಗುಂದ, ಗದಗ ಅದು ಇರೋದು ಕ ಏನಪ್ಪ ಕಡ್ಕೋದ ಐತ್ರಿ ಅದ. ಅದಕ್ಕೆ ಹೊಂಟೇವು ಈಗ. ಹೋಗ್ತಾ ಹೋಗ್ತಾ ಮುಂದೆ ಹೇಳ್ತಾನೆ ಬರ್ರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅವ್ರು ಯಾರಾಗಿಲ್ಲ ಅವ್ರು ಆಗ್ರಿಪ್ಪ. ಅದಕ್ಕೆ ಅಲ್ಲಿ ಮತ್ತು ನಡ್ಕೊ ಹೋಗ್ತಾ ಒಂದು ಅಡ್ವರ್ಟೈಸ್ ಹಾಕ್ತಾನೆ ನೋಡ್ರಪ್ಪ, ನೋಡಿರಿ ನೋಡ್ರಿ.
ಜೈ ಅಕಟಕಟಾನಂದ ಗಿಲ್ಬಜಂಗ್ ಗುಮ್ಮೇಶ್ವರ ಗುಮ್ ಗುಮ್ ಸ್ವಾಹಾ.
ಅಡ್ವರ್ಟೈಸ್ ಅಂತೂ ಚಲೋ ಇತ್ತು. ಹೆಂಗಿದ್ರು ಬಂತು. ಬಂದ ತಕ್ಷಣ ಇದೆ ನೋಡ್ರಪ್ಪ ದವಾಖಾನೆ. ದವಾಖಾನಿಗೆ ಯಾವ್ದಾದ ಮೂಲಿಕೆ ವಸ್ತುಗಳು ಇರ್ತಾವೆ ನೋಡ್ರಪ್ಪ ಇಲ್ಲಿ. ಹೆಂಗೆ ಹೆಂಗೆ ಅಂತ ಹೇಳ್ತೀನಿ ನೋಡ್ರಿ ಇವೆಲ್ಲ ವಸ್ತು. ಹಲೋ ಫ್ರೆಂಡ್ಸ್, ayurvedic ಅಂದ್ರೆ ಆಯುರ್ವೇದವು ಆರೋಗ್ಯ ಮತ್ತು ಸ್ವಾಸ್ಥ್ಯವನ್ನು ಉತ್ತೇಜಿಸಲು ದೇಹ, ಮನಸ್ಸು ಮತ್ತು ಆತ್ಮದಲ್ಲಿ ಸಮತೋಲನವನ್ನು ಪುನಃ ಪುನಃ ಸ್ಥಾಪಿಸುತ್ತವೆ ಮತ್ತು ವಾತ, ಪಿತ್ತ ಮತ್ತು ಕಫ ಇರುತ್ತವೆ ಅಂತ ಹೇಳ್ತಾರೆ ರೀ. ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ರಾಹ್ಮಣ ಮುಹೂರ್ತ ಹೇಳ್ಬೇಕಂತ್ರಿ. ಪದ್ ಪ್ರಾಚೀನ ಭಾರತೀಯ ವೈದ್ಯಕೀಯ ಪದ್ಧತಿ ಮತ್ತು ಪದ್ಧತಿ ಜೀವ ಗಿಡಮೂಲಿಕೆಯನ್ನು ಪರಿಹಾರ ಮತ್ತು ಯೋಗ್ಯ ಯೋಗವನ್ನು ಯೋಗ್ಯವನ್ನು ಧರಿಸಬೇಕು. ಗಿಡಮೂಲಿಕೆ ಅಂದ್ರೆ ಮಾಡ್ತಾರಂದ್ರೆ ಔಷ ಔಷಧಿ. ಅದಕ್ಕೆ ಅಲ್ಲಿ ದವಾಖಾನೆ ಎಲ್ಲ ರೋಗದಿಂದ ಎಲ್ಲ ಕಮ್ಮಿ ಆಕೈತ್ರಿ ಆರು ayurvedicದಿಂದ. ಮತ್ತು ಹೊಂಟೆಪ್ಪ ಮನೆಗೆ. ಈಗ ಮನೆಗೆ ಹೊಂಟೆವು. ಅಲ್ಲಿಂದ ಎಲ್ಲ ನೋಡಿ ಎಲ್ಲ ಫೋಟೋ ಗೀಟೋ ತಕ್ಕೊಂಡು ಹೊಂಟೇವಪ್ಪ ಈಗ ಮನೆಗೆ. ಹೊಂಟೆವು. ಹೊಂಟು ಹೋಗ್ತಾ ಹೋಗ್ತಾ ಮತ್ತು ಸಂಜೆ ಆತ್ರಪ್ಪ. ಮನೆಗೆ ಬರ್ಬೇಕಂದ್ರೆ ಎಂಟು ಗಂಟೆ ಆಯಿತು. ಎಂಟು ಗಂಟೆ ಆದ ನಂತರ ಹೊಂಟವಪ್ಪ ಮನೆಗೆ ಬಂದು. ಮನೆಗೆ ಬಂದಿದ್ದ ಬಂದು ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ayurvedic ಬಗ್ಗೆ ಹೇಳೀನಿ, ಇಷ್ಟ ಆದ್ರೆ ಲೈಕ್ ಮಾಡಿರಪ್ಪ. ಎಲ್ಲ ಹೆಂಗೆ ಐತಿ ಹೋಗಿನಿ ಕೆಳಗೆ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಫೋನ್ ನಂಬರ್ ಹಾಕಿರ್ತೀನಿ. Thank.